ಎಸ್ ಗೈಸ್, ಇದರ್ನಾಗ ವಾಯ್ಸ್ ಅಂದ್ರೆ ರೆಕಾರ್ಡ್ ಆಗಿಲ್ಲ, ಅದಕ್ಕೋಸ್ಕರ ನಾ ಮನೆಗೆ ಬಂದು ರೆಕಾರ್ಡ್ ಮಾಡತ್ತೀನಿ. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವೀಡಿಯೋಗೆಲ್ಲ ವಾತಿಯಪ್ಪ ಅಂತ ಹೇಳಿದ್ರೆ ಮಡಿಕೇರಿನಾಗ ಅದೀವಲ್ಲ, ಮಡಿಕೇರಿನಾಗ ಇರಬೇಕಾದ್ರೆ ನಾವು ಲೋಕಲ್ ಪ್ಲೇಸಿಗೆ ತಿರುಗ್ಲಾರ್ದು ಇರಂಗಿಲ್ಲ. ಬರ್ರಿ, ಲೋಕಲ್ ಪ್ಲೇಸ್ ಎಲ್ಲ ಹೆಂಗದಾವ ಅಂತೇಳಿ ತೋರಿಸ್ತೇನೆ. ಇವತ್ತೆಲ್ಲ ಹೋಗ್ತೀವಪ್ಪ ಅಂತ ಹೇಳಿದ್ರೆ ರಾಜ್ ಸಿಟಿಗೆ ಹೋಗ್ತೀವಿ ನಾವು. ರಾಜ್ ಸಿಟಿ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ. ಮಸ್ತ್ ಹೆಂಗೆ ಒಳ್ಳೆ ವ್ಯೂ ನೋಡ್ರಿ. ಇಲ್ಲಿ ಆಜು ಬಾಜು ಎಲ್ಲ ಮಸ್ತ್ ಹೆಂಗೆ ಕಾಣತೈತಿ. ಮಳೆ ಬಂದಿತ್ತು, ಮಳೆ ಹೋಗೈತಿ ಈಗ, ಆದ್ರೂ ಸಹ ಪರವಾಗಿಲ್ಲ, ಮಸ್ತ್ನಾಗ ಅನ್ನಿಸ್ತು. ಇದು ಬಾಜು ಏನೋ ಕೋಟೆ ಹೋದಂತ, ಯಾವ್ದಂತ ಹೇಳಿ ನನಗೂ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣಂತ. ನೆಕ್ಸ್ಟ್ ಟೈಮ್ ಬರಲೇಬೇಕು ನಾವು. ನಡ್ರಿ ಗೈಸ್, ಇನ್ನು ಮುಂದೆ ಹೋಗೋಣಂತ, ಮಸ್ತ್ ನಂಗೆ ಎಂಜಾಯ್ ಮಾಡೋನು. ಆ ಪ್ಲೇಸ್ ಹೆಂಗೈತೆ ಅಂತ ಹೇಳಿ ನಾನು ಸಹ ನೋಡಿಲ್ಲ. ನನ್ನ ಫ್ರೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಆಲ್ರೆಡಿ ನೋಡಿದ್ದೆ ನಾನು, ಇನ್ಮೇಲೆ ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ನೋಡಿಲ್ಲ ಅಂತ ಹೇಳತ್ತೀನಿ. Let's go guys, ತೋರಿಸ್ತೀನಿ ಹೆಂಗೈತೆ ಅಂತ ಹೇಳಿ. ನೀವು ನೋಡ್ರಿ, ನಾನು ನೋಡ್ತೀನಿ. ಇವು ಮಾತ್ರ ಮುಂದೆ ಅಲ್ಟಿಮೇಟ್ ಐತಿ ನೋಡ್ರಿ. ಇಲ್ಲೇ ಫುಲ್ ಫಾಗ್ ತುಂಬೈತೆ. ಹಂಗೆ ಫಾಗ್ ತುಂಬಿರೋ ಕಾರಣದಿಂದಾಗಿ ಆಜು ಬಾಜು ಎಲ್ಲ ಮಸ್ತ್ನಾಗ ಸೂಪರಾಗಿ ಕಾಣತೈತಿ ವ್ಯೂ. ಮುಂದೆ ಹಂಗೆ ರೋಡ್ ನೋಡ್ರಿ, ರೋಡ್ ಅಷ್ಟ ಸ್ವಲ್ಪ ಒಂದು ಲೆಕ್ಕಕ್ಕೆ ಐತಿ, ಕಚ್ಚಾ ರೋಡ್ ಅಂತಾರಲ್ಲ ಆ ಥರ ಸಾಕು. ಆದ್ರೂ ಸರ್ ಆ ಸಿಟಿಗೆ ಹೋಗಕ್ಕೆ ಇಷ್ಟು ಒಳ್ಳೆ ರೋಡ್ ಐತಿ ಅಂದ್ಮೇಲೆ ಆದರೂ ಗುಂಡಿ ಹಾರಿಸಿದ್ ನೀವು ಮಾರ್ರೆ ಅಲ್ಲೇ ನೋಡ್ರಿ. ಇಲ್ಲೇ ಮುಂದೆಲ್ಲ ವ್ಯೂ ಹೆಂಗೆ ಕಾಣತೈತೆ ಅಂತೇಳಿ. ಈಚೆ ಕಡೆ ನೋಡ್ರಿ, ಸೈಡ್ ಫಾಗ್ ಫುಲ್ ತುಂಬೈತೆ ಹಂಗೆ, ಮಸ್ತ್ನಾಗೆ ಫಾಗ್ ತುಂಬೈತೆ. ಏಯ್ ನೈ ಸೈಡ್ ಸರಿ, let's go guys. ಗಾಡಿ ಹಚ್ಚು, ನಿನ್ನೆ ಗಾಡಿ ಹಚ್ಕೇಸಿ ಎಲ್ಲ ಹೆಂಗೈತೆ ಅಂತೇಳಿ ತೋರಿಸ್ತೀನಿ. ಈಚೆ ಕಡೆ ರೈಟ್ ಸೈಡ್ ಕಾಣತ್ತದಲ್ಲ, ಅದರ right side, sorry left side, ಅದರ ರೈಟ್ ಸೈಡ್. ಇಲ್ಲೇ ಬೈಕ್ ಹಚ್ಚಿ ಇಳಿದ ಕೇಸ್ ಹೋಗೋಣಂತ. Let's go guys. ಇದು guys main entrance Raj seat ಹೆಂಗೈತೆ ನೋಡ್ರಿ, ಮಸ್ತ್ ಹೆಂಗೈತಿ. ಈಚೆ ಕಡೆ ಜನ ನಿಂತಿದ್ರ ಅದನ್ನ ಕೇರ್ ಮಾಡಲಿಲ್ಲ. Let's go guys, ಒಳಗಡೆ ಹೋಗೋಣ ಅಂತ. ಎಲ್ಲದೇನಪ್ಪ ಅಂತ ಹೇಳಿದ್ರೆ ಇವತ್ತು ರಾಜ್ ಸೀಟ್ನಾಗ ಅದೀನಿ. ರಾಜ್ ಸೀಟ್ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಕ್ಯಾಪ್ ಯಾಕೆ ಹಾಕೊಂಡೇನಪ್ಪ ಅಂತ ಹೇಳಿದ್ರೆ ಕೂದಲು ಒಂಥರ ಹುಚ್ಚರಂಗಾಗ್ಯಾವು, ಅದಕ್ಕೋಸ್ಕರ ಕ್ಯಾಪ್ ಹಾಕೊಂಡೇನಿ. ಬರ್ರಿ ಗೈಸ್, ನಿಮಗೆ ರಾಜ್ ಸೀಟ್ ಎಲ್ಲ ಹೆಂಗೈತೆ ಅಂತ ಹೇಳಿ ಎಕ್ಸ್ಪ್ಲೋರ್ ಮಾಡೋನು. ಒಂದು ಸಣ್ಣಗೆ ಒಂದು ಶಾರ್ಟ್ ಶಾರ್ಟ್ನಾಗ ಹಾಕಿ ಕೇಸ್ ನಿಮಗೆ ಫುಲ್ ವಿಡಿಯೋನ ಮಾಡಿ ತೋರಿಸ್ತೀನಂತ. ಮಸ್ತ್ ನಂಗೆ ಐತೆ ಮಾತ್ರ. ಫಾಗ್ ಹೆಂಗೈತಪ್ಪ ಅಂತ ಹೇಳಿದ್ರೆ ನೀವು ಹಿಂದೆ ನೋಡತ್ತೀರಿ, ಫಾಗ್ ಎಲ್ಲ ಮಸ್ತ್ ಐತಿ. Let's go guys, explore ಮಾಡೋನು. ಎಸ್ ಗೈಸ್, ನಾವು ಹೆಂಗೈತಪ್ಪ ಅಂತೇಳಿ ಪ್ಲೇಸ್ ಅಲ್ಟಿಮೇಟ್ ಐತಿ, ನಿಮಗೆಲ್ಲ ತೋರಿಸ್ತೀನಿ ನಾನು ಮುಂದೆ. ನನಗೆ ಒಂಥರ ಫುಲ್ ಖುಷಿ ಆಗತ್ತೈತಿ ಅಲ್ಲಿ ಬಂದು ಕೇಸಿ. ಯಾವ ಥರ ಫಾಗ್ ಐತಪ್ಪ ಅಂತ ಹೇಳಿದ್ರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ, ಹಂಗೈತಿ ಫಾಗ್. ಬರ್ರಿ ಇಲ್ಲಿ ನಿಮಗೆ ಮ್ಯಾಕ್ ತೋರಿಸ್ತೀನಿ ಎಲ್ಲ ಹೆಂಗೈತೆ ಅಂತೇಳಿ. Let's go. Yes guys, ಮುಂದೆ ನೋಡ್ರಿ, ಇಲ್ಲೇ ಕುಂದ್ರಕ್ಕೆ ಚೇರ್ ಹಾಕ್ಯಾರ, ಮಸ್ತ್ನಾಗ ಇಲ್ಲಿ ಕುಂದ್ರಬಹುದು. ವಾವ್, ಏನು ಸಾಕತ್ತೈತಲ್ಲ. ಮುಂದೆ ವ್ಯೂ ತೋರಿಸ್ತೀನಿ ತಡ್ರಿ ನಿಮಗೆ. ಮುಂದೆ ನೋಡ್ರಿ ಗೈಸ್, ಏನು ಕಾಣತ್ತಿಲ್ಲ, ಫುಲ್ ಮೋಡನ್ ತುಂಬ್ಕೊಂಡೈತಿ. ಓ, ಇಲ್ಲಿ ಕಾಣ್ಬೋದು ಇನ್ನ ನಿಮಗೆ, ಇಲ್ಲೇ ಕಾಣ್ಬೋದು ನೋಡ್ರಿ ಇಲ್ಲಿ ಕೆಳಗಡೆ.
ಓ ಏನಿದ? ಎಸ್ ಗೈಸ್, ಈಗ ಎಲ್ಲಿ ಹೋಗ್ತೀವಪ್ಪ ಅಂತ ಹೇಳಿದ್ರೆ ಹಿಂದೆ ವ್ಯೂ ಎಲ್ಲ ಹೆಂಗೆ ನೋಡತ್ತೀರಿ ಗೊತ್ತೈತೆ ನಿಮಗೆ. ಈಗ ಇದ್ರ ಮೇಲೆ ಇಲ್ಲಿ ಸ್ಟೆಪ್ ಅದು, ಸ್ಟೆಪ್ ಹತ್ತೊಂದು ಕೇಸ್ಗೆ ಅಲ್ಲಿ ಮ್ಯಾಗ ಹೋಗ್ತೀವಿ. ಮ್ಯಾಗ ಹೋಗಿ ಕೇಸ್ ಮಸ್ತ್ನಾಗಿ ವ್ಯೂ ತೋರಿಸ್ತೀನಿ. ಬರ್ರಿ ಗೈಸ್ ಹೋಗೋಣಂತ ನಾವು. ಹೆಂಗೈತೆ ಅಂತ ಹೇಳಲ್ಲ, ನಿಮಗೂ ತೋರಿಸ್ತೀನಿ, ನಾನು ನೋಡ್ತೀನಿ. ಫಸ್ಟ್ ಟೈಮ್ ರಾಜ್ ಸಿಟಿಗೆ ಬಂದಿದ್ದು, ಮಸ್ತ್ ಇದ್ದಿರ್ಬೋದು ಪ್ಲೇಸ್ ಅಂತೇಳಿ ಅನ್ಕೊಂತೀನಿ. ಬರ್ರಿ. ಇಲ್ಲಿ ವ್ಯೂ ನೋಡ್ರಿ ಗೈಸ್ ಹೆಂಗೈತೆ ಅಂತೇಳಿ. ಫುಲ್ ಮಂಜು ತುಂಬ್ಕೊಂಡೈತೆ ಹಂಗೆ, ಫುಲ್ ಸೂಪರ್ ಆಗೈತೆ ಮಾತ್ರ ಮೋಡ. ಹಿಂಗೆ ಹಿಂಗೆ ವಿಡಿಯೋ ಮಾಡ್ಬೇಕಲ್ಲ ನಾನು. ಮಂಜು ಮಸ್ತ್ ಐತಿ ಫುಲ್. ಹೆಂಗೈತೆ ನೋಡ್ರಿ ಇಲ್ಲ, ಫುಲ್ ತುಂಬ್ಕೊಂಡೈತೆ ಹಂಗೆ. ಇನ್ನು ಮ್ಯಾಗ ಹೋಗ್ತೀನಿ, ಇನ್ನ ಮ್ಯಾಗೆಲ್ಲ ಮಂಜು ತೋರಿಸ್ತೀನಿ ನಿಮಗೆ. ಬರ್ರಿ ಹೋಗೋಣ ಮ್ಯಾಲೆ. ಎಸ್ ಗೈಸ್, ಇಲ್ಲ ಮ್ಯಾಗ ಮೋಡ ನೋಡ್ರಿ, ಮಸ್ತ್ ಕಾಣತೈತಿ, ಸಕ್ಸಿಯಾಗಿ ಕಾಣತೈತಿ ಮೋಡ ನೋಡ್ರಿ. ಇಲ್ಲ ಸೂಪರ್ ಕಾಣತಿಲ್ಲ ಮೋಡ. ಈ ಥರ ಮೋಡ ಇರೋದು ಎಲ್ಲಪ್ಪ ಅಂತ ಹೇಳಿದ್ರೆ ಸೀದಾ ಕೊಡಗು ಮಡಿಕೇರಿನಾಗ ಐತಿ. ಎಲ್ಲಪ್ಪ ಅಂತ ಹೇಳಿದ್ರ ರಾಜ್ ಸಿಟಿ ಮಸ್ತ್ ಐತಿ ಗೈಸ್ ಪ್ಲೇಸ್. ಯಾರು ಲೋಕಲ್ ಬರ್ತೀರಂದ್ರ ಯಾರು ಆಗಿರ್ಬೋದು, ಲೋಕಲ್ ಆಗಿರ್ಬೋದು, ಯಾರು ದೂರ್ಲಿಂತ್ರ ಬಂದವರು ಸಹ ಆಗಿರ್ಬೋದು, ಟ್ರಿಪ್ಪಿಗೆ ಅಂತ ಹೇಳಿ ಬಂದವರು ಸಹ ಆಗಿರ್ಬೋದು. ಇಲ್ಲಿ ಬಂದ ಕೇಸ್ ನೀವು ಬಂದು ಎಂಜಾಯ್ ಮಾಡಿ ಹೋಗ್ಬೋದು ಪ್ಲೇಸನ್ನು. ಮಸ್ತ್ ಐತಿ. ರೊಕ್ಕ ಕೊಡೋದು 20 ರೂಪಾಯಿನ ತೊಗೋತಾರೆ, ವರ್ತ್ it is 20 rupees best ಪ್ಲೇಸಿಗೆ. ಮಳೆಗಾಲದಾಗ ಬರ್ರಿ, ಇನ್ನು ಚಳಿಗಾಲದಾಗ ಬರ್ರಿ, ಮಸ್ತ್ ಇರ್ತೈತೆ ಪ್ಲೇಸ್. ಅನ್ಸುತ್ತ ಪ್ರಕಾರ ನನಗೆ ಬೇಸಿಗೆಗಾಲದಾಗ ಏನು ಅಷ್ಟು ಕಾಣಿಸಂಗಿಲ್ಲ ಅನ್ಸುತ್ತೆ ಗ್ರೀನ್ರಿ. ಮಳೆಗಾಲ ಮತ್ತು ಚಳಿಗಾಲ ಗೈಸ್ ದಯವಿಟ್ಟು ಮಿಸ್ ಮಾಡಬೇಡ್ರಿ ಯಾರು ಸಹ ರಾಜ್ ಸಿಟಿಗೆ ಬರೋರು ಇದ್ರಂದ್ರೆ. ಎಸ್ ಗೈಸ್, ನಿಮಗೆ ಹೋಗೋಣ ಮುಂದೆ ಇನ್ನೂ ಏನೇನು ತೋರಿಸೋದೇ ತೋರಿಸ್ತೀನಿ ಅಂತ. ಗೈಸ್ ಇದೆ ಗೈಸ್ ಪ್ಲೇಸ್ ಜಾಸ್ತಿ ಫೇಮಸ್ ಆಗಿರೋದಂದ್ರೆ ಇಲ್ಲಿ ರಾಜ್ ಸಿಟಿನಾಗ ಫೇಮಸ್ ಪ್ಲೇಸ್ ಅಂದ್ರೆ ಇದು ನೋಡ್ರಿ. ಒಂದು ಶಾರ್ಟ್ನಾಗ ನೋಡ್ರಿ ಇಲ್ಲೇ ಇದೇ ಪ್ಲೇಸ್ ಜಾಸ್ತಿ ಫೇಮಸ್ ಆಗಿರೋದಂದ್ರೆ. ಜಾಸ್ತಿ ವಿಡಿಯೋ ಮಾಡೋದಂದ್ರೆ ಮೂಡ್ ಐತಿ, ಅದಕ್ಕೋಸ್ಕರ ನಾನು ಕ್ಯಾಮ್ರಾ ಆನ್ ಮಾಡಿದ್ದೆ. ಏನಾರ ಕ್ಯಾಮ್ರಾ ಆನ್ ಮಾಡವಲ್ಲ. ಮುಂದೆ ವ್ಯೂ ನೋಡ್ರಿ ಗೈಸ್, ಇಂಥ ವ್ಯೂನ್ಯಾಗ ಬೈಕ್ ನಾ ಒಬ್ಬನೇ ಓಡ್ಸತ್ತೀನಿ, ನಮ್ಮ ಹುಡುಗರು ಎಲ್ಲರೂ ಹೋಗ್ಬಿಟ್ಟಾರೆ. ಎಷ್ಟು ಒಳ್ಳೆ ಖುಷಿ ಆಗತೈತಪ್ಪ ಅಂತ ಹೇಳಿದ್ರೆ ಹೇಳಕ್ ಆಗತ್ತಿಲ್ಲ, ಎಕ್ಸ್ಪ್ಲೇನ್ ಮಾಡಕ್ ಆಗಂಗಿಲ್ಲ ಅಂತಾರಲ್ಲ ಒಂದೊಂದು ರೈಡ್. ಸೇಮ್ ಗಾಯ್ಸ್, ಇದೊಂದು ರೈಡ್ ಹಂಗ ಹೌದು. ಮುಂದೆ ಏನೋ ಒಳ್ಳೆ ಫಾಲ್ಸ್ ಆಯ್ತು ಅಂತ ಹೇಳಿ ನಮ್ಮ ರವಿ ಬಾಯ್, ನಮ್ಮ ರೈಡರ್ ರವಿ ಕಾಲ್ ಮಾಡಿ ಹೇಳಿದ. ಅದಕ್ಕೋಸ್ಕರ ನಿಮಗೆ ತೋರಿಸ್ಬೇಕಾ ಫಾಲ್ಸ್ ಹೆಂಗೈತೆ ಅಂತ ಹೇಳಿ ಹೋಗಾತೀನಿ ನಾನು. ಮಳಿ ಹೆಂಗೈತಪ್ಪ ಅಂತ ಹೇಳಿದ್ರ ಉಸಿರು ಆಡಿದ್ರ ಇಲ್ಲ ಇದು ಹಿಮ ಗಟ್ಟತೈತಿ ಒಳಗ ಹೆಲ್ಮೆಟ್ ಒಳಗ. ಅದಕ್ಕೋಸ್ಕರ ನಾನು ಹೆಲ್ಮೆಟ್ ತೆಗೆದು ಗಾಡಿ ಓಡ್ಸತ್ತೀನಿ. ಏನಾರು ಹೆಲ್ಮೆಟ್ ಹಾಕೊಂಡ್ ಬಿಟ್ನಿ ಅಂದ್ರ ಫುಲ್ ಒಳಗೆ ಕರ್ಗ್ ಹೋಗ್ಬಿಡ್ತೈತಿ ನೀರು, ಮುಂದೆ ಗಾಡಿ ಕಾಣ್ಲಾರ್ದಂಗೆ ಆಗ್ತೈತಿ. ಅದಕ್ಕೋಸ್ಕರ ಹೆಲ್ಮೆಟ್ ತೆಗೆದು ಓಡ್ಸೋದು ಪಾಳೆ ಬಂದ್ಬಿಟ್ಟೈತಿ ಗೈಸ್. ನನಗೇನು ಅನಿಸ್ತೋ ಇಲ್ಲ ಗೊತ್ತಿಲ್ಲ, ಮೈಸೂರು ಹೋಗಿದ್ದ ರೈಡ್ ಅಂದ್ರೆ ಅಷ್ಟು ಚಲೋ ಆಗಲಿಲ್ಲ. ಇಲ್ಲಿ ತಿರ್ಗಾತೀನಲ್ಲ ಗೈಸ್, ಇದು ಭಾಳ ಚಲೋ ಐತಿ. ಫಾಗ್ ನೋಡ್ರಿ ಮುಂದೆ.
ಜಸ್ಟ್ ಗೈಸ್ ಟೈರ್ ಜರ್ದಿತ್ತು, ಟೈರ್ ಜರ್ದ್ ಕ್ಯಾಶ್ ಬೀಳ್ತಿದ್ದೆ. ಈಗ ನನಗೆ ಒಂದು ಸೆಕೆಂಡಿಗೆ ಅನಿಸ್ತು ಟೈರ್ ಫುಲ್ ಜರ್ದಿತ್ತು, ಸೈಕ್ ಆಗಿತ್ತು ಒಂದು ಸೆಕೆಂಡಿಗೆ. ಫಾಗ್ ಗೈಸ್, ಫಾಗ್ ನೋಡ್ರಿ ಗೈಸ್, ಮುಂದೆ ಫಾಗ್ ಹೆಂಗ್ ಕಾಣತೈತ್ ನೋಡ್ರಿ, ಸೂಪರ್ ಅಲ್ಲ. ಹೆಂಗಾಗೈತಂದ್ರ ಮೈಸೂರು ಹೋಗಿದ್ದ ಅಷ್ಟೇನು ಇಷ್ಟ ಆಗ್ಲಿಲ್ಲ, ಮತ್ತು ಮಡಿಕೇರಿ ಬಂದ್ಕೆ ಸ್ವಲ್ಪ ತಿರ್ಗಿದ್ನಲ್ಲ ಅದೇ ಎಲ್ಲ ಭಾಳ ಇಷ್ಟ ಆತು. ಅದು ಬಿಟ್ರೆ ಇದು ವಿಡಿಯೋ ಹೆಂಗೈತೆ ಅಂತ ಹೇಳಿ ಅನ್ರಿ. ಇದ್ರನ್ಯಾಗ ನಿಮಗೆ ಪ್ಲೇಸ್ ತೋರ್ಸೀನಿ ಹೆಂಗಿತ್ತು, ರಾಜ್ ಸೀಟ್ ಅಂತದ ಹೆಂಗಿತ್ತು ಅಂತ ಹೇಳ್ರಿ. ನನ್ನ ಫ್ರೆಂಡ್ ಒಬ್ರು ಬಂದಿದ್ರ ಲೋಕಲ್, ನನಗೆ ವಿಡಿಯೋನಾಗ ತಗೋಬೇಡಪ್ಪ ಅಂತ ಹೇಳಿದ್ರು, ಅದಕ್ಕೋಸ್ಕರ ವಿಡಿಯೋನಾಗ ಹಾಕ್ಲಿಲ್ಲ ಅವರಿಗೆ. Let's go guys, enjoy ಮಾಡೋಣ್ರಿ. ಹಂಗ ರೋಡ್ ಮೇಲೆ ನಾಯಿ ನಿಂತೈತಿ, ಹಸು ಕರ. ರೋಡ್ ಹೆಂಗೈತಪ್ಪ ಅಂತ ಕೇಳಿದ್ರೆ ಅಲ್ಟಿಮೇಟ್ ರೋಡ್ ಹೌದು. ನೋಡ್ರಿ ಇಲ್ಲಿ ಹೆಂಗೈತೆ ಅಂತೇಳಿ, ಸೂಪರ್ ಐತ್ ರೋಡ್. ದೇವ್ರೆ ಒಳ್ಳೇದ್ ಮಾಡಪ್ಪ. ಓವರ್ಟ್ಯಾಕ್ ಮಾಡೋ ಟೈಮಿಗೆ ಭಾಳ ಸ್ಲೋ ಇರ್ಬೇಕು ಯಾವತ್ತು, ನೆನಪಿರ್ಲಿ ಎಲ್ಲರಿಗೂ. ನಾನು ನೋಡ್ತಿರೋರು ಒಳ್ಳೆಯವ್ರು ಅಂತೇಳಿ ಅನ್ಕೋತೀನಿ ನಾನು, ಬ್ಯಾರೆದವ್ರ ಥರ ಅನ್ಕೋಬೇಡ್ರಿ. ಪ್ರತಿ ವಿಡಿಯೋನಾಗೂ ಒಳ್ಳೇದು ಅಂತೇಳಿ ಮಾಡ್ತೇನೆ. ನಮ್ಮ ಕರ್ನಾಟಕನಾಗ ಹೆಂಗಪ್ಪ ಅಂತ ಹೇಳಿದ್ರೆ ಕನ್ನಡಿಗರಿಗೆ ಸಪೋರ್ಟ್ ಮಾಡಂಗಿಲ್ಲ, ಅದೊಂದು ಭಾಳ ಬೇಜಾರೈತಿ ಗಾಯ್ಸ್. ಒಂದ್ಸಲ ಪ್ರತಿಯೊಬ್ಬರು ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನೋಡ್ರಿ ಹೆಂಗೈತೆ ಅಂತ ಹೇಳಿ. ದಯವಿಟ್ಟು ಗಾಯ್ಸ್, ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೊಳ್ಳೆ ಕಂಟೆಂಟ್ ಹಾಕ್ಬೇಕಂತದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ, ನನಗೆ ವಿಡಿಯೋ ವಾಚ್ ಮಾಡಿದ್ರೆ, ನಾನು ದೊಡ್ಡ ದೊಡ್ಡ ಕನಸೆಲ್ಲ ಅದಾವು, ದೊಡ್ಡ ದೊಡ್ಡ ಕನಸಿಗೆಲ್ಲ ಸಪೋರ್ಟ್ ಬೇಕಾಗೈತೆ ನಿಮ್ದು. ನಾನೀಗ ಮಾಡತ್ತಿದ್ದೆಲ್ಲ ಇವೆಲ್ಲ ಮಾಮೂಲಿ ರೈಡ್ ಅಂತೇಳಿ ಅನ್ಕೊಂಬಿಡ್ರಿ, ಸಣ್ಣ ಪುಟ್ಟ ರೈಡ್ ಇವೆಲ್ಲ. ನಂದು ಬೇರೆ ದೊಡ್ಡ ಕನಸನ್ನ ಐತಿ, ನಾ ಡೀಪ್ ಟ್ರಾವೆಲರ್ ಆಗ್ಬೇಕು ಗಾಯ್ಸ್. ನಾನು ಡೀಪ್ ಟ್ರಾವೆಲರ್ ಆಗ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದು ಜಾಗದ ಎಕ್ಸ್ಪ್ಲೋರ್ ಮಾಡ್ಬೋದಲ್ವಾ, ಹಂಗಾಗಿ ನಾ ಡೀಪ್ ಟ್ರಾವೆಲರ್ ಆಗ್ಬೇಕಂತೇಳಿ ಭಾಳ ಇಷ್ಟ.
ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ರಿ ಹಂಗೆ. ಪೆಟ್ರೋಲ್ ಹಾಕ್ಸೋನು. ಹೊರ ಸ್ಕ್ಯಾನರ್ ಕೊರ್ಲಿ ಬೊಕ್ಕ ಪಾಡು ಸಂಪಜ್. ಹಾಂ
ಕೊಡಗು ಬಾರ್ಡರ್.
ಹಾಂ ಹಾಂ ಹಾಂ.
ಒಂದು ಇಲ್ಲಿ ಚೆಕ್ ಪೋಸ್ಟ್ ಉಂಟಾ? ಕರೆಕ್ಟ್ ಕೊಡಗು.
ಹಾಂ ಹಾಂ
ಬುಕ್ಕನೆ ದಕ್ಷಿಣ ಕನ್ನಡ.
ಹಾಂ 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 ಟ್ರಿಪ್.
ದಕ್ಷಿಣ ಕನ್ನಡ. ಟ್ರಿಪ್ ಅಂತ.
ಯೂಟ್ಯೂಬ್ ತೂಪಾರ ಇರು ಒಂಜಿ ಪುದುರುಂಡು ತೋಲೆ ಸಬ್ಸ್ಕ್ರೈಬ್ ಮಲ್ಪಲೆ. RD Abhi Abhi.
RD
Okay, thanks sir. Yes guys, petrol ಅಂತ ಹಾಕ್ಸಾತ್. ಈಗ ಸ್ವಲ್ಪ ಧೈರ್ಯ ಇರ್ತೈತಿ ಪೆಟ್ರೋಲ್ ಹಾಕ್ಸಿ ಒಂದ್ಮೇಲೆ ಓಡ್ಸಕ್ಕೆ. Let's go. ಧೂಳು ಎಬ್ಸು ನೀನು. ಪುತ್ತೂರ್ಲಿಂದ ಸೀದಾ ಮಾಣಿಗೆ ಬಂದು ತಲುಪಿದೀವಿ. ಜಸ್ಟ್ ತಲುಪಿದೆ. ಒಂದು ಸಣ್ಣಗೆ ಅಪ್ಡೇಟ್ ಕೊಡಬೇಕಿತ್ತು. ಈಗ ಇಲ್ಲಿಂದ off road full start. Mangaluru entry ಆಗೋ ಮಟ್ಟ ಆಫ್ ರೋಡ್ ಐತಿ. ಅದೊಂದು ಬೇಜಾರಾಗೋದು ನೈಟ್ ಟೈಮ್ ಬರೋಕೆ. ಭಾಳ ಆಫ್ ರೋಡ್ ಐತಿ ಗೈಸ್. ತಂದು ಇಂಥ ಒಳ್ಳೆ ಆಫ್ ರೋಡ್ ಮತ್ತು ಮಳೆ ಎರಡು ಸಿಕ್ಬಿಟ್ಟೈತಿ. ಜೀವನ್ಯಾಗ ಇದೊಂದು ಎಕ್ಸ್ಪೀರಿಯನ್ಸ್ ಆಗ್ಬೇಕಿತ್ತ. ಮಳಿಲೆ ಮುಂದೆ ಏನೂ ಕಾಣಾಕತ್ತೇನೆ ಇಲ್ಲ. ಅಬ್ಬಾ, ರೋಡೆಲ್ಲ ಐತಿ, ನಾ ಎಲ್ಲ ನನ್ಗೆ ಗೊತ್ತಾಗತ್ತಿಲ್ಲ. ನಾನು ನಿಂತ ಗ್ಯಾಸ್ ಗಾಡಿ ಹೊಡಾಕ್ತೀನಿ. ಓ ಮೈ ಗಾಡ್, ಸೊರಗ ಹುಡ್ಕೊಂಡು ಹೋಗ್ಬೇಕಂತೇನಿಲ್ಲ. ಮಳಿನ್ಯಾಗ ರೈಡ್ ಮತ್ತು ಆಫ್ ರೋಡ್ ಇತ್ತಂದ್ರೆ ಸಾಕು. ಅದ ರೈಡರ್ಸ್ ಅವರಿಗೆ ಖುಷಿ ಎಲ್ಲರಿಗೂ.